Varamahalakshmi ಹಬ್ಬದ ಶುಭಾಶಯಗಳು. ಹಾಗೆ ಇವತ್ತು ರಕ್ಷಾ ರಾಖಿ ಹಬ್ಬ, ಎಲ್ಲರಿಗೂ ಅದರ ಶುಭಾಶಯಗಳು ಕೂಡ ಕೋರ್ತಾ, ಈ ಆಲ್ಬಮ್ ಆಗಕ್ಕೆ ಒಂದು ಮುಖ್ಯ ಕಾರಣ Tarun sir. So sir, thank you. ಈ ತರ ಒಂದು ಪ್ಯೂರೆಸ್ಟ್ ಆಲ್ಬಮ್ ಅಪರೂಪ ಸಿಗೋದು. ಯಾಕಂದ್ರೆ ಕಮರ್ಷಿಯಲ್ ಅಂತ ನಾವೇನ್ ಹೇಳ್ತೀವಿ, ಅದು ಎಲ್ಲ ಸಿನಿಮಾಲು ಅದೊಂದು ಎಲಿಮೆಂಟ್ ಆಗಿರುತ್ತೆ. ಸೊ ಈ ತರ ಕತೆಗಳು ಸಿಕ್ಕಾಗ ಮಾತ್ರ ಈ ತರ ಕಾಪಾಡೋದು ಯಾವ್ರೆ ಯಾವಾಗ ಆ ತರ ಸಾಂಗ್ಗಳನ್ನ ನಾವು ಬರೆಯಕ್ಕಾಗೋದು ಅಂಡ್ ತುಂಬಾ ಡೆಪ್ತ್ ನ ಎಕ್ಸ್ಪ್ಲೋರ್ ಮಾಡೋಕ್ಕಾಗೋದು. ಸೊ ಅದಕ್ಕೆ sir thank you. And Imman sir and Mangli ma'am, thank you. ನೀವಿಬ್ರು ಜೀವ ಈ ಸಾಂಗ್ಗೆ. And being a fan boy sir, ನಮ್ಮ when I was in college, without your songs I think college days never happened. So thank you for everything sir. And Raju ಅಣ್ಣನ ಯಾವಾಗಲೂ ನಾನು ಆನ್ ಫೀಲ್ಡ್ <laughs> ನೋಡಿದ್ ಜಾಸ್ತಿ. ಇವತ್ತು ಅಣ್ಣ thank you ಅಣ್ಣ. ಜೊತೆಗೆ ರಾಣಾ ಸರ್ ಅಂಡ್ ಪ್ರಿಯಾಂಕಾ ಅವರು, ಯಾಕಂದ್ರೆ ನೀವಿಬ್ರು ಇದಕ್ಕೆ ಸೋಲ್ ತುಂಬಿಲ್ಲ ಅಂದ್ರೆ ಇಷ್ಟು ಹೆವಿ ಅನ್ಸಲ್ಲ ಈ ಸಾಂಗು. ಸೊ ಈಗ ಆಲ್ರೆಡಿ ನಾನು ಕೆಲವು ವಿಜುವಲ್ಸ್ ನೋಡಿದೀನಿ. ಸೊ ತುಂಬಾ ಹೆವಿ ಅನ್ಸುತ್ತೆ ಈ ಸಾಂಗ್ ಬರೋ ಸಿಚುವೇಶನ್. ಸೊ ಎಲ್ಲಾ ಸೇರಿ ಕಾಪಾಡೋ ದೇವರೇ ಆಗಿದೆ. ಆ ದೇವರು ನಮ್ಮನ್ನ ಈ ಸಾಂಗ್ ಮುಖಾಂತರ ಈ ಸಿನಿಮಾನ ಕಾಪಾಡಬೇಕು ಅಂತ ನಾನು ಕೇಳ್ಕೊಂತಾ ಇದೀನಿ. Thank you.
ಎಲ್ರಿಗೂ ನಮಸ್ಕಾರ. ಏಳುಮಲೆ ತುಂಬಾ ಇಂಟ್ರೆಸ್ಟಿಂಗ್ ಆದ ಒಂದು ಸಿನಿಮಾ. ಫಸ್ಟ್ ಟೈಮ್ ಪುನೀತ್ ಸರ್ ಕತೆ ಹೇಳ್ದಾಗಿಂದ ಇದು ನನ್ನ 17ನೇ ಸಿನಿಮಾ, ಬಟ್ ಕಂಟಿನ್ಯೂಸ್ ಆಗಿ ಈ ತರದ್ ಯಾವ್ದೋ ಕತೆ ನಾನು ಕೇಳೇ ಇಲ್ವಲ್ಲ, ಬಹಳ ವಿಶೇಷವಾಗಿದೆಯಲ್ಲ ಇದು ಅಂತ ಅನ್ಸ್ತಾ ಇತ್ತು. ಅದ್ರ ಜೊತೆಗೆ ಒಂದು ಮ್ಯಾಸಿವ್ ಸಪೋರ್ಟ್ ನಮ್ಗೆ ತರುಣ್ ಸರ್. ಫಸ್ಟ್ ಡೇ ಇಂದ ನಿನ್ನೆ ರಾತ್ರಿ ಶೂಟಿಂಗ್ ಮುಗಿಸಿದ್ವಿ, ಅಲ್ಲಿವರೆಗೂನು ಒಂದು ದಿವಸನೂ ನನಗೆ ಹೇಳಿದ ಒಂದೇ ಮಾತು, ಅದೇ ಯಾವ ಕಾರಣಕ್ಕೂ ವಿಜುವಲ್ಸ್ ಕಾಂಪ್ರಮೈಸ್ ಆಗ್ಬಾರ್ದು, ಏನಾದ್ರು ಮಾಡಿ, it needs to look fabulous ಅಂತ. I think Tarun ಸರ್ಗೆ thank you so much sir for being such a great support. ಅಂದ್ರೆ ಪ್ರತಿ ಸಲ ಏನೇ ಇಶ್ಯೂ ಆಗ್ಲಿ, ಏನೋ ಸಮಸ್ಯೆ ಆಯ್ತು, ಇನ್ನೇ ಮತ್ತೊಂದೇನೋ ಏನಾದ್ರು, would just go back to him. ಅವ್ರೇ ಮಾಡೋಣ ಬನ್ನಿ, ಇದನ್ನ ಮಾಡೋಣ, ಅದನ್ನ ಮಾಡೋಣ, ಏನೋ, he would always come up with wonderful solution. ಒಂದು ತುಂಬಾ ಹಾರ್ಮೋನಿಯಸ್ ಆಗಿ ಆದಂತ ಒಂದು ಸಿನಿಮಾ ಇದು. And definitely Priyanka and Rana plus artist on screen ಎಲ್ಲರೂ ನೋಡ್ತಾ ಇದ್ದೀರಾ. ಜೊತೆಗೆ ಪುನೀತ್ ಸರ್ ಬ್ಯೂಟಿಫುಲ್ ಆಗಿ ಬರ್ಕೊಂಡಿದ್ದಾರೆ ಕಥೆನ, ಅಷ್ಟೇ ಅದ್ಭುತವಾಗಿ ಪ್ರತಿಯೊಬ್ಬರನ್ನು ನಿಭಾಯಿಸ್ಕೊಂಡು ಸಿನಿಮಾ ಮಾಡಿದ್ದಾರೆ. ಇದೆಲ್ಲದರ ಜೊತೆಗೆ ನಮ್ಮ ಇಡೀ ಪ್ರೊಡಕ್ಷನ್ ಟೀಮು, ಸೂರಜ್, ರಾಮಣ್ಣ, ನರಸಿಂಹಣ್ಣ, ಇಡೀ ಡೈರೆಕ್ಷನ್ ಟೀಮ್, ಗುರು ಅವರು ಎಲ್ಲರೂ ಬಹಳ ಕಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದಾರೆ. ಅಂದ್ರೆ ಈ ಸಿನಿಮಾಲಿ ಈ ಹಾಡಲ್ಲಿ ನಿಮ್ಗೆ ಏನೇನ್ ಎಮೋಷನ್ ಫೀಲ್ ಆಗುತ್ತೋ ಅಷ್ಟು ಎಮೋಷನ್ ನಮ್ಗೆ ಬಹುಶಃ ಶೂಟಿಂಗ್ ಮಾಡುವಾಗ್ಲೂ ಆಗ್ತಾ ಇತ್ತು. Every single day it was a very heavy hours of shooting. So ಬಹಳ ಬಹಳ ಮನಸ್ಸಿಟ್ಟು ಮನಸಾರೆ ಮಾಡಿರುವಂತಹ ಸಿನಿಮಾ. ಇದ್ರ ಜೊತೆಗೆ when we have people like Imman sir doing such fabulous job, I think everybody else becomes really small in front of personality like Imman sir. Thank you so much sir, thank you so much. And Nagarjun Sharma ಅವರು, thank you Sudharani ma'am, Shruti ma'am, Tara ma'am, ಎಲ್ಲರಿಗೂ thank you so much for being there and blessing us. Thank you, that's all. <laughs> Thank you.
ನಮಸ್ಕಾರ. ಮೊದಲನೇದಾಗಿ ನನ್ಗೆ ತುಂಬಾ ಖುಷಿ ಆಗ್ತಾ ಇರೋ ವಿಷಯ ಏನು ಅಂದ್ರೆ, ಮತ್ತೆ ನಮ್ಮ ಕನ್ನಡ ಸಿನಿಮಾಗೆ ಅದೇ ಒಂದು ಹೊಳಪು, ಅದೊಂದು ಮೆರುಗು ಸಿಗ್ತಾ ಇದೆ. ಅದು ಈ ಸಿನಿಮಾದ ಟೀಸರ್ ಇರ್ಬೋದು ಅಥವಾ ಈ ಹಾಡುಗಳು ನೋಡ್ದಾಗಿರ್ಬೋದು, ಮತ್ತೆ ಕನ್ನಡ ಒಂದು ಹೊಸ ಅಲೆಯನ್ನು ಸೃಷ್ಟಿಸೋ ಒಂದು ದಾರಿಲಿ ಹೋಗ್ತಾ ಇದೆ. ಅದು ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ಅದನ್ನ ಬೆಳೆಸೋದಕ್ಕೆ, ಸ್ವೀಕರಿಸೋದಕ್ಕೆ ಆತುರದಿಂದ ನಮ್ಮ ಕನ್ನಡ ಪ್ರೇಕ್ಷಕರು ಕಾಯ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಸಹಾಯ ಮಾಡೋದಕ್ಕೆ, ಆ ಪುಷ್ ಕೊಡೋದಕ್ಕೆ ನಮ್ಮ ಮಾಧ್ಯಮ ಮಿತ್ರರಿದ್ದಾರೆ. ಎಲ್ರಿಗೂ thank you and let this success journey continue ಅಂತ ವಿಶ್ ಮಾಡ್ತೀನಿ. ಇಡೀ ತಂಡಕ್ಕೆ, ಮೊದಲನೇದಾಗಿ ನಿರ್ಮಾಪಕರಾದ ತರುಣ್ ಅವ್ರಿಗೆ, ಡೈರೆಕ್ಟರ್ ಪುನೀತ್ಗೆ, ಇಮಾಮ್ ಸರ್ ಅವ್ರಿಗೆ, ಮಂಗ್ಲಿ ಅವ್ರಿಗೆ, ಎಲ್ರಿಗೂ, ಆಮೇಲೆ ಅದ್ವೈತ್ ಅವ್ರಿಗೆ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್. ಒಂದು ಅದ್ಭುತವಾದ ರಾಜು ಅವ್ರಿಗೆ, ಯಾಕೆಂದ್ರೆ ಅವರೇ ನೆಕ್ಸ್ಟ್ ಹೀರೋ ಆಗ್ತಾ ಇದಾರೆ, ಅದಕ್ಕೆ ಆಲ್ the best. ಎಲ್ರಿಗೂ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್. ನಿಮ್ಮ ಎಫರ್ಟ್, ನಿಮ್ಮ ಡೆಡಿಕೇಶನ್ ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ಅಂಡ್ ಏನ್ ಹೇಳ್ಬೇಕು, ಆಲ್ the best. ಜೊತೆಗೆ ಇನ್ನೊಂದು ತುಂಬಾ ಖುಷಿಯಾದ ವಿಷಯ ಏನು ಅಂತಂದ್ರೆ, ನಾನು ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದಾಗ ನನಗೆ ನನ್ನ ಹಿರಿಯರು ಅಂದ್ರೆ ಡೈರೆಕ್ಟರ್ಸ್ ಇರ್ಬೋದು, ಎಲ್ರು ಹೇಳಿದ್ದು, ಈ ಕಲಾ ಸರಸ್ವತಿ ಎಲ್ರನ್ನೂ ಕೈ ಬೀಸಿ ಕರೆಯಲ್ಲ, ಕರೆದಾಗ ಅದನ್ನ ತುಂಬಾ ಭಕ್ತಿಯಿಂದ ನಿಷ್ಠೆಯಿಂದ ನಮ್ ಕೆಲ್ಸನ ನಾವು ಮುಂದುವರ್ಸ್ಬೇಕು ಅಂತ. ಅಂತ ಒಂದು ಒಳ್ಳೆ ಅವಕಾಶ ರಾನಾ ಅವ್ರಿಗೆ, ಪ್ರಿಯಾಂಕಾಗ್ ಸಿಕ್ಕಿದೆ. ಅಂಡ್ ಅವ್ರು ಅದನ್ನ ತೆರೆ ಮೇಲೆ ಅವರ ಒಂದು ಆ ಭಕ್ತಿ, ಆ ಡೆಡಿಕೇಶನ್, ಅವ್ರಿಗಿರುವಂತ ಪ್ಯಾಷನ್ ಕಾಣ್ತಾ ಇದೆ. All the best.